ಗಂಡ ಹೆಂಡತಿ ನಡುವೆ ಏನೆಲ್ಲ ನಡೆಯಿತು ಅದೆಲ್ಲವೂ ಕತ್ತೆ ಜೊತೆ ಇವಳ ಸಂಸಾರ ನಡೆಯಿತು. ನಮಸ್ಕಾರ ಗೆಳೆಯರೇ, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ ಮಾಡಿಲ್ಲ ಅಂದ್ರೆ ಬೇಗ ಮಾಡಿಕೊಳ್ಳಿ. ಕತ್ತೆ ಮರಿಗೆ ಜನ್ಮ ನೀಡಿದ ಹುಡುಗಿ. ಹಳ್ಳಿಯ ತುದಿಯಲ್ಲಿ ಹೊಲದ ಮಧ್ಯೆ ಪುಲ್ಲ ಗುಡಿಸಲೊಂದಿತ್ತು. ಅಲ್ಲಿದ್ದವಳು ಗಂಗಾ, ಇಪ್ಪತ್ತೆಂಟು ವರ್ಷದ ಯುವತಿ. ಅವಳಿಗೆ ಅಮ್ಮ ಅಪ್ಪನಿಲ್ಲ, ಮದುವೆಯಾಗಿಲ್ಲ. ಜನರು ಗಂಗಾಳ ಬದುಕನ್ನು ನಿಗೂಢವೆಂದು ನೋಡುತ್ತಿದ್ದರು, ಏಕೆಂದರೆ ಅವಳ ಒಬ್ಬನೇ ಸಂಗಾತಿ ಕೇಶಿ, ದೊಡ್ಡ ಗಂಡು ಕತ್ತೆ. ಗಂಗಾಳ ಬಾಲ್ಯವೇ ಬೇರೆ ಬೇರೆ. ಅಪ್ಪ ತಾನೇ ಹುಚ್ಚನಂತೆ ಇದ್ದ, ತಾಯಿ ಜನ್ಮ ಕೊಡುತ್ತಲೇ ಸತ್ತಳು. ಅವಳನ್ನು ಯಾರೂ ನೇರವಾಗಿ ಮಾತನಾಡಲು ಇಷ್ಟಪಡಲಿಲ್ಲ. ಹಳ್ಳಿಯು ಅವಳನ್ನು ಅಪಶಕುನವೆಂದು ದೂರಿಟ್ಟು ಬಿಟ್ಟಿತು. ಕೇಶಿ ಮಾತ್ರ ಅವಳನ್ನು ಬಿಟ್ಟಿರಲಿಲ್ಲ. ಅದು ಅವಳೊಂದಿಗೆ ಬೆಳೆಯಿತು. ಜಮೀನಿನಲ್ಲಿ ಗಂಗಾಳ ಜೊತೆ ಕಷ್ಟಪಟ್ಟಿತು. ಅವಳ ಅಳುವನ್ನು ಕೇಳಿದಾಗ ಹತ್ತಿರ ಬಂದು ತಲೆ ಒರೆಸಿಕೊಂಡಿತು. ಗಂಗಾ ಅದನ್ನು ತನ್ನ ಪತಿ ಸಮಾನವೆಂದು ಭಾವಿಸುತ್ತಾಳೆ. ಗಂಡ ಹೆಂಡತಿ ನಡುವೆ ಏನೆಲ್ಲ ನಡೆಯಿತು ಅದೆಲ್ಲವೂ ಕತ್ತೆ ಜೊತೆ ಇವಳ ಸಂಸಾರ ನಡೆಯಿತು. ಅವಳು ಅವನೊಂದಿಗೆ ಮಾತನಾಡುತ್ತಾಳೆ, ಅಕ್ಕರೆಯಿಂದ ತೂಗಾಡುತ್ತಾಳೆ. ಅವನಿಲ್ಲದೆ ಬಾಳುವುದೆಂದರೆ ಕಲ್ಪನೆಯೇ ಆಗದು. ಹಳ್ಳಿಯವರು ಇದನ್ನು ನೋಡಿ ನಗುತ್ತಿದ್ದರು, ಟೀಕಿಸುತ್ತಿದ್ದರು. ಕತ್ತೆಯ ಜೊತೆ ಇಷ್ಟೊಂದು ಸ್ನೇಹವೇ, ಹುಚ್ಚಿ ಅಂತಾರೆ. ಆದರೆ ಗಂಗಾಳಿಗೆ ಇದು ಕಿವಿಗೆ ಬಿದ್ದೀತು. ಒಂದು ದಿನ ಗಂಗಾಳ ಹೊಟ್ಟೆ ಮೂಡಿತು. ಹಳ್ಳಿಯವರು ಬೆರಗಾದರು. ಈಕೆ ಯಾರಿಗಾದರೂ ಹೆಣ್ಮಕ್ಕಳಾಗಿದ್ದಾಳೆ ಎಂದು ಕುತೂಹಲ. ಗಂಗಾ ಮಾತ್ರ ಚಿಂತೆ ಮುಗಿದು ಯಾರಿಗೂ ಉತ್ತರ ಕೊಡದೆ ಪುಲ್ಲ ಗುಡಿಸಲು ಸೇರಿಕೊಂಡಳು. ನಾಲ್ಕು ತಿಂಗಳು ಕಳೆದವು. ಹಳ್ಳಿಯವರೆಲ್ಲ ಸಂಶಯದಿಂದ ನೋಡುತ್ತಿದ್ದರು. ನಾಲ್ಕು ತಿಂಗಳ ನಂತರ ಒಂದು ರಾತ್ರಿ ಗುಡುಗು ಮಳೆ ಹೊಡೆದು ಗಂಗಾ ನೋವಿನಿಂದ ಕಿಕ್ಕಿರಿದು ಕೂಗಿದಳು. ಒಂದು ಗಮಲಿಯಲ್ಲೇ ಗಂಗಾ ಮರಿಗೆ ಜನ್ಮ ಕೊಟ್ಟಳು. ಆದರೆ ಅದು ಮನುಷ್ಯ ಶಿಶುವಾಗಿರಲಿಲ್ಲ, ಕತ್ತೆ ಮರಿಯಾಗಿತ್ತು. ಹಳ್ಳಿಯವರು ಹೊಟ್ಟೆ ಹಿಡಿದು ಅಚ್ಚರಿಗೆ ಮಂಗಳಾರತಿ ಹೊತ್ತರು. ಈ ಸುದ್ದಿ ದೂರದೂರಿಗೆ ಹರಡಿತು. ಶಾಪಗ್ರಸ್ತಳು, ಅವಳಿಗೆ ಕತ್ತೆಯಿಂದಲೇ ಸಂತಾನ. ಹಳ್ಳಿಯ ಪಂಡಿತರು ಇದನ್ನು ದೈವಶಾಪವೆಂದು ಘೋಷಿಸಿದರು. ಜನರು ಗುಡಿಸಲು ಧ್ವಂಸ ಮಾಡಲು, ಅವಳನ್ನು ಹಳ್ಳಿಯಿಂದ ಹೊರಹಾಕಲು ಮುಂದಾದರು. ಗಂಗಾ ಪಟಪಟ ನಗಿದಳು. ನಿಮಗೆ ಎಲ್ಲಿ ಗೊತ್ತು? ಈ ಜನ್ಮ, ಈ ಜೀವನ, ಈ ನೋವು, ಇದಕ್ಕೆ ಕಾರಣ ನೀವು. ಹಠಾತ್ತಾಗಿ ಅವಳು ಕೇಶಿಯ ಕುತ್ತಿಗೆ ತಬ್ಬಿಕೊಂಡಳು. ಮರುಕ್ಷಣ ಕತ್ತೆಯ ಮೇಲೇರಿದಳು. ಕೇಶಿ ನೇರವಾಗಿ ಓಡಿತು, ಹೊಳೆಗೆ, ದಟ್ಟ ಕಾಡಿನೊಳಗೆ, ಇಲ್ಲಿಗೆ ಹೀಗೆ ಇಂತಿಮ್ಮೀದು. ಇಂದಿಗೂ ಆ ಹಳ್ಳಿಯ ಜನರು ಭಯದಿಂದ ಆ ಗುಡಿಸಲು ಕಡೆ ನೋಡುವುದಿಲ್ಲ. ಮಳೆಯ ರಾತ್ರಿ ಬಂದಾಗ ಗಂಗಾಳ ಕೂಗು ಎಲ್ಲಿ ದೂರದಲ್ಲಿ ಕೇಳಿಸುತ್ತದೆಯಂತೆ. ಅವಳು ಏನೋ ಭಯಂಕರ ಸತ್ಯವನ್ನು ಹೊತ್ತಿದ್ದಳು. ಆದರೆ ನಾವು ಅದನ್ನು ಅರ್ಥಮಾಡಿಕೊಳ್ಳಲು ತಡವಾಯಿತು, ಹಳ್ಳಿಯ ಹಿರಿಯರು ಉಸಿರಿಟ್ಟು ಹೇಳುತ್ತಾರೆ. ಅಂತೂ ಗಂಗಾಳ ಕತೆ ಅಜ್ಞಾತವಾಗಿದೆ, ಆದರೆ ಆ ಗುಡಿಸಲಿನ್ನೂ ಖಾಲಿಯೇ ಇದೆ.